ಅಲರ್ಜಿ ಉಂಟಾಗಬಹುದು, ಹುಷಾರ್. ಎಸ್, ಇದು ದೇಹದ ರೋಗ ನಿರೋಧಕ ಶಕ್ತಿಯನ್ನ ಬಲಪಡಿಸುತ್ತೆ ಅನ್ನೋ ಕಾರಣಕ್ಕೆ ಜನರು ಆಗಾಗ ಅಣಬೆ ತಿನ್ನೋ ಅಭ್ಯಾಸ ಇಟ್ಕೊಂಡಿರ್ತಾರೆ. ಆದ್ರೆ ಕೆಲವರು ಸೆನ್ಸಿಟಿವ್ ಆಗಿರ್ತಾರೆ. ಅಂತಹವರಿಗೆ ಚರ್ಮದಲ್ಲಿ ಗುಳ್ಳೆಗಳು, ದದ್ದುಗಳು ಉಂಟಾಗೋದಲ್ಲದೆ ಚರ್ಮದ ಕಿರಿಕಿರಿ ಕಂಡು ಬರುತ್ತೆ. ಅಷ್ಟೇ ಅಲ್ಲದೆ ಹೆಚ್ಚಾಗಿ ಅಣಬೆ ತಿಂದಂತಹ ಸಂದರ್ಭದಲ್ಲಿ ಬಾಯಿ ಹಾಗೂ ಮೂಗು ಒಣಗೋದು ಮತ್ತೆ ಇನ್ನಿತರ ಆರೋಗ್ಯ ಸಮಸ್ಯೆಗಳು ಉಂಟಾಗೋ ಚಾನ್ಸಸ್ ಇರುತ್ತೆ. ಗರ್ಭಿಣಿಯರಿಗೆ ಅಣಬೆ ಒಳ್ಳೆಯದಲ್ಲ. ಹೌದು, ಆರೋಗ್ಯ ತಜ್ಞರು ಹೇಳೋ ಹಾಗೆ ಗರ್ಭಿಣಿ ಮಹಿಳೆಯರು ಅಣಬೆ ತಿನ್ನೋದ್ರಿಂದ ದೂರ ಉಳಿದ್ರೆ ಒಳ್ಳೇದು. ಅಷ್ಟೇ ಅಲ್ಲದೆ ಬಾಣಂತಿಯರು ಕೂಡ ಅಣಬೆ ತಿನ್ನಬಾರ್ದು ಅಂತ ಹೇಳ್ತಾರೆ. ಇದರಿಂದ ಗಂಭೀರವಾದ ಅಡ್ಡ ಪರಿಣಾಮಗಳು ಎದುರಾಗೋದಿಲ್ಲ. ಆದ್ರೂ ಕೂಡ ಗರ್ಭಿಣಿ ಮಹಿಳೆಯರು ಹಾಗೂ ಬಾಣಂತಿಯರು ಆರೋಗ್ಯದ ವಿಚಾರವಾಗಿ ಅಣಬೆಗಳನ್ನ ಕಡಿಮೆ ಪ್ರಮಾಣದಲ್ಲಿ ಸೇವಿಸಬೇಕು ಮತ್ತೆ ಅಣಬೆಯಿಂದ ದೂರ ಉಳಿದ್ರೆ ಒಳ್ಳೆಯದು. ಮಾನಸಿಕ ಖಿನ್ನತೆ ಎದುರಾಗತ್ತೆ, ಎಚ್ಚರ. ಎಸ್, ಹೆಚ್ಚಾಗಿ ಅಣಬೆ ತಿನ್ನೋ ಅಭ್ಯಾಸ ಇರೋರ್ಗೆ ನಂತರದ ದಿನಗಳಲ್ಲಿ ಮಾನಸಿಕ ಖಿನ್ನತೆ ಎದುರಾಗೋ ಸಾಧ್ಯತೆ ಇರುತ್ತೆ.